ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೊರಟಗೆರೆಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿರುವ ಸಂಚಾರಿ ನಿಯಂತ್ರಣ ಸಿಬ್ಬಂದಿ ನಿರ್ಲಕ್ಷ್ಯದಿಂದ ಎರಡು ಬಸ್ಸುಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ಬಸ್ ನಿಲ್ದಾಣದಲ್ಲಿ ಹೆಚ್ಚು ಬಸ್ಗಳು ನಿಂತಾಗ ಹಿಂದೆ ಬರುವ ಬಸ್ಗಳಿಗೆ ಧ್ವನಿವರ್ಧಕ ಮುಖೇನ ಮಾಹಿತಿ ನೀಡಬೇಕೆಂದು ಆಗ್ರಹಿಸಲಾಗಿದೆ. ವರದಿ Gubbi Bharat, news twenty six Kannada, Tumakuru.
Krishnamurthy ನನ್ನ ಹೆಸರು, ಕುಣಿಗಲ್ ಡಿಪೋ.
ಹ್ಞೂ ಹ್ಞೂ
ಈ ಬ ಅಲ್ಲಿ ತುಂಬ ದೂರದಿಂದ ಬಾನಟ್ ಹತ್ರ ಕೂತ್ಕೊಂಡು ಅವ್ರ ತೋಟ ಮೇಲೆ ಇವ್ರ ಮನೆ ಕಳೆದು, ಇವ್ರ ತೋಟ ಮೇಲೆ ಅವ್ರ ಮನೆ ಕಳೆದು ಮಾಡ್ತಾಯಿದ್ರು.
ಹ್ಞೂ
ನಾನೇನು ಮಾಡಿದೆ, ಎದ್ದೋಗ್ರಮ್ಮ ಹಿಂದಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿ ಎರಡು ಸತಿ ಹೇಳಿದ್ದೆ.
ಹ್ಞೂ ಹ್ಞೂ
ಆದರೂ ಕೂಡ ಹಂಗೆ ಮಾಡ್ತಾಯಿದ್ರು. ಈಗ ಬಸ್ ಸ್ಟ್ಯಾಂಡ್ ಹತ್ರ ಹಿಂಗೆ ತಿರುಗ್ಕೊಂತ ಇದೆ ಸರ್, ಬ್ರೇಕ್ ಮೇಲೆ ಕಾಲಿಟ್ಟಿದ್ದೀನಿ, ಆದರೆ ನೀವು ಹೋಗ್ರಮ್ಮ ಹಿಂದಕ್ಕೆ ಅನ್ನೋದ್ರೊಳಗಡೆ ಗಾಡಿ ಟಚ್ ಆಯ್ತು ಸರ್.
ಹ್ಞೂ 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 ಅಲ್ಲ, ಅಷ್ಟು ಫಾಸ್ಟಾಗಿ ಟಚ್ ಆಗಿದೆಯಲ್ಲ ಗಾಡಿ ಈಗ?
ಇಲ್ಲ ಸರ್, ನಿಧಾನಕ್ಕೆ ಟಚ್ ಆಗಿದೆ.
ಹಾಂ, ಅಲ್ಲ ನಿಧಾನಕ್ಕೆ
ಎರಡು ರೈಟ್ ಸೈಡಲ್ಲಿ ಇದು ತಗಡಲ್ವ ಅದು, ಪ್ರೆಸ್ ಆದಷ್ಟು ಬಿಟ್ರೆ ಬೇರೆ ಇನ್ನೇನಾಗಿ
ಹ್ಞೂ ಅಲ್ಲ, ನಿಧಾನಕ್ಕೆ ಟಚ್ ಆದರೆ ಹತ್ತು ಹದಿನೈದು ಜನಕ್ಕೆ ಹೆಂಗೆ ಏಟಾಗುತ್ತೆ ಸರ್?
ಇಲ್ಲ ಸರ್, ನಾಲ್ಕು ಜನ ಸರ್ ಅಷ್ಟೇ.
ಇಲ್ಲಿ ನೋಡಿ, ಏಕ ಕೂತಿರೋರು ನಿಮ್ಮ ಬಸ್ಸವ್ರೇನೆ.
ಅವ್ರ ಗಾಡೀಲಿ ಇಬ್ಬರಿಗೆ, ನಮ್ಮ ಗಾಡಿನಲ್ಲಿ ಐದು ಜನಕ್ಕೆ ಸರ್.
ಹಾಂ ಹಾಂ ಹಾಂ
ಅದು ಸಣ್ಣ ಪುಟ್ಟ ಇದು ಕಂಬಿಗೆ ಟಚ್ ಮಾಡ್ಕೊಂಡಿದ್ದೆ ಅಷ್ಟೇ, ಯಾರಿಗೂ ಏನಾಗಿಲ್ಲ ಸರ್. ಒಬ್ರಿಗೆ ಮಾತ್ರ ಸ್ವಲ್ಪ ಇಲ್ಲಿ ಗೇಟ್ ಆಗಿದೆ.
ಸರ್, ಪಾವಗಡ ಹೋಗ್ತಾಯಿದ್ವಿ.
ಹಾಂ
ಅವರು ನಿಂತು, ನಾವು ರಶ್ ಇತ್ತಲ್ಲ ಗಾಡಿ, ನಿಂತಿದ್ವಿ.
ಹ್ಞೂ ಹ್ಞೂ
ಇವ್ರು ನಿಂತಿರೋ ಗಾಡಿಗೆ ಡ್ರೈವರು ಬೇರೆಯವ್ರನ್ನ ನೋಡಿಕೊಂಡು ಅವರೇ ಹೋಗಿ ಗುದ್ದಿರೋದು ಬೈಕಲ್ಲಿ.
ಅಂದರೆ ಡ್ರೈವರ್ ಅಜಾಗ್ರತೆ ಅಂತ ಹೇಳ್ತಿದ್ದೀರಾ?
ಅವರು ಅವರು ಡ್ರೈವರು ಪಕ್ಕದವ್ರನ್ನ ಮಾತಾಡಿಸ್ಕೊಂಡು ಗುದ್ದಿರೋದು.
ಹಾಂ ಹ್ಞೂ ಹ್ಞೂ ನೀವು ಪಾವಗಡ ಬಸ್ಸಲ್ಲಿದ್ದೀರಾ?
ಪಾವಗಡ ಬಸ್ಸಲ್ಲ, ಅದೇ ಬಸ್.
ಬಂದು ಅಲ್ಲಿ ಅದರಲ್ಲೇ ಗೌರ್ಮೆಂಟ್ ಇದರಲ್ಲಿ ಉಳ್ಕೊಂಡು ಜೋರಾಗಿ ಹೊಡ್ಕೊಂಬಿಟ್ರು. ಮ್ಯಾಲಕ್ಕೆ ಇಳಿದಾಗ ತಲೆ ಏಟಾಗಿ.
ಹ್ಞೂ ಹ್ಞೂ ಅಲ್ಲ ಅಲ್ಲ, ಗೋರಿಬಿದ್ನೂರು ಬಸ್ಸಾ ಪಾವಗಡ ಬಸ್ಸಲ್ಲಿ?
ಗೌರ್ಮೆಂಟ್ ಬಸ್ಸಲ್ಲೇ. ಹಾಂ, ಗೌರಿಬಿದನೂರು ಬಸ್ಸು.
ಗೋರಿಬಿದ್ನೂರು ಬಸ್ಸಲ್ಲಿ.
ನನ್ನ ಹೆಸರು ಅರುಣ್ ಕುಮಾರ್ ಅಂತ ಡ್ರೈವರು.
ಹಾಂ ಸರ್.
ಗೌರಿಬಿದನೂರಿಂದ ತುಮಕೂರಿಗೆ ಬರಬೇಕಾಯ್ತು. ಬಂದೆ ಕೊರಟಗೆರೆಗೆ ಬಸ್ ಸ್ಟ್ಯಾಂಡಿಗೆ ಬಂದು ಜನ ಇಳಿಸ್ತಾ ಇದ್ದೆ. ಕಂಡಕ್ಟರ್ ಎಂಟ್ರಿಗೆ ಹೋಗಿದ್ರು. ತುಮಕೂರಿಂದ ಬಂದ ಗಾಡಿ ಟರ್ನಿಂಗಲ್ಲಿ ಬಂದು ಬಂದು ಬಂದಿದ್ದೆ, ಏಕಾಏಕಿ ನಿಂತಿರೋ ಗಾಡೀಲಿ ಬಂದು ಹೊಡೆದ್ಬಿಟ್ಟು.
ಹ್ಞೂ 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 ಈಗ ನಿಮ್ಮ ಬಸ್ಸಲ್ಲಿ ಇದ್ದ ಜನಕ್ಕೆ ಜಾಸ್ತಿ ಏಟಾಗಿದೆ ಅಥವಾ ಆ ಬಸ್ಸಲ್ಲಿದ್ದ?
ನಮ್ಮ ಬಸ್ಸಲ್ಲಿ ಒಂದು ಮೂರು ನಾಲ್ಕು ಜನ ಮೂರು ಜನ ಪ್ರಯಾಣ ನಾಲ್ಕು ಜನ ಪ್ರಯಾಣಿಕರಿಗೆ ಏಟಾಗಿದೆ ಸಣ್ಣ ಪುಟ್ಟ.
ಹಾಂ
ಜಾಸ್ತಿ ಅಂದರೆ ಪ್ರಕಾಶ್ ಅನ್ನೋರಿಗೆ ಸ್ವಲ್ಪ ತಲೆಗೆ ಏಟಾಗಿದೆ.
ಹ್ಞೂ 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 ಹ್ಞೂ
ನಿಮ್ದೆಲ್ಲ ಇಬ್ರಿಗೂ ಮೂಗೇಟು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಕುಣಿಗಲ್ ಕುಣಿಗಲ್ ಗಾಡಿ ಕುಣಿಗಲ್
ಅದಕ್ಕೆ ಕುಣಿಗಲ್ ಕುಣಿಗಲ್ ಗಾಡಿ ನಿಮ್ಗೆ ಹೆಂಗೆ ಏಟಾಯ್ತು?
ಅವ್ರು ಕಂಡಕ್ಟ್ರ್ ಅಲ್ವಾ?
ಅಲ್ಲಲ್ಲ, ಗೋರಿಬಿದ್ನೂರು ಕಡೆಯಿಂದ ಬರ್ತಿದ್ದ ಬಸ್ಕ ಅಥವಾ ನಿಂತಿದ್ದ ಬಸ್ಕ ಅದು?
ಅದೇ ನಿಂತಿದ್ದ ಬಸ್ಸಿಗೆ ನಮ್ಮವ್ರಿಗೂ ನಿಂತಿದ್ದು ಅಂದರೆ ಅವರು.
ಹಾಂ ಹಾಂ
ಹಾಂ,
ನೀವು ಯಾವ ಗಾಡೀಲಿ ಇದ್ದಿದ್ದು? ಗೋರಿಬಿದ್ನೂರು ಗಾಡಿಲ್ಲ, ಪಾವಗಡದಿಂದ ಬರ್ತಾ ಗಾಡಿಲ್ಲ?
ಪಾವಗಡ ಬ ಪಾವಗಡಗೆ ಹೋಗೋ ಗಾಡಿ.
ಹಾಂ ಹಾಂ ಏನಾಗಿದೆ ನಿಮ್ಗೆ ಈಗ?
ಹೊಟ್ಟೆಗೆ ಏಟಾಗೈತೆ ಅಷ್ಟೇ.
ಹೊಟ್ಟೆ.
ಅವನು ದಡ ಕುದೀತಲ್ಲ, ಸೀಟ್ಗೆ ಹೋಗಿ ಹೊಡ್ಕೊಂಡು.
ಹ್ಞೂ
ಹೆಂಗಾಯ್ತದು? ಯಾವ ಥರ ಆಯ್ತು?
ಆ ಗಾಡಿ ಅವರು ಜಸ್ಟ್ ನಿಲ್ಸವ್ರೆ, ಇವರು ಜಸ್ಟ್ ಬಾನೆಟ್ ಮೇಲೆ ಯಾವ ಕೂತ್ಬಿಟ್ಟಿದ್ದೆ ಒಂದು ಎರಡು ಮೂರು ಹುಡುಗಿರು.
ಹ್ಞೂ
ಇವ್ರು ಎದ್ದೋಗ್ರಮ್ಮ ಹಿಂದಕ್ಕೆ, ನೀವು ಇಲ್ಲಿ ಕೂತ್ಕೊಂಡು ಹಿಂಗೆ ಗಾಡಿ ನಾವು ಹೆಂಗೆ ಅಂತ ಹೇಳೋದ್ರೊಳಗೆ.
ಏಟಾಗಿದೆಯಾ? ಎಲ್ಲಿಗೆ ಹೋಗ್ತಾ ಇದ್ರಿ ತಾವು? ಯಾವ ಊರಿಗೆ ಹೋಗ್ತಾ ಇದ್ರಿ? ಮಧುಗಿರಿಗೆ ಹೋಗ್ತಾ ಇದ್ರಾ? ಎಲ್ಲಿಂದ? ನೀರು ನೀರು ಕುಡಿಬೇಕು.
ಅಜ್ಜಿ, ನೀವು ಯಾವ ಬಸ್ಸಲ್ಲಿ ಇದ್ರಿ? ಒಂದೇ ಮನೆಯವರ?
ಹ್ಞೂ.
ನೀವೆಲ್ಲ ಒಂದೇ ಮನೆಯವರ? ಎಲ್ಲಿಗೆ ಹೋಗ್ತಾ ಇದ್ರಮ್ಮ?
ಮಡ್ಸಿರಾಕ್ ಹೋಗ್ತಾ ಇದ್ವಿ. ತುಮಕೂರಿಂದ ಬಂದು ತುಮಕೂರಿಂದ ಬಂದು ಮಡ್ಸಿರಾಕ್ ಹೋಗ್ಬೇಕು ನಮ್ಮೂರಿಗೆ.
ತಾಂಡಿ ತುಮಕೂರಿಂದ ಎಲ್ಲಿಗೆ ಹೋಗ್ತಾ ಇದ್ರಿ?
ಬರ್ತಾ ಇದ್ವಿ ಇವಾಗ. ತುಮಕೂರಿಂದ ಮಡ್ಸಿರಾಕ್ ಹೋಗ್ಬೇಕು. ತುಮಕೂರ್ಗೆ ಹೋಗಿದ್ವಿ ನಮ್ಮ ತಮ್ಮನ ಮನೆಗೆ, ನಮ್ಮೂರ್ಗೆ ಹೋಗ್ತಾ ಇದ್ವಿ ಇವಾಗ.
ಹ್ಮ್. ಯಾವರು?
ಮಡ್ಸಿರ ಪಾಗಡ ಹತ್ರ.
ಇವ್ರ ಕಡೆ ಒಬ್ರು ಬರ್ತಾರೆ, ನೀವು ಹೋಗ್ತೀರಲ್ವಾ? ಹಾಂ, ನಮ್ಮ ಡಿ ಟಿ ಒನ ಇದ್ದಾರೆ. ಹಾಂ, ಎಲ್ಲ. ಹಾಂ, ಒಬ್ರು ಹೋಗ್ತಾರೆ ಬಿಡಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.